ಹಾಯ್ ಹಾಯ್ ಎಲ್ಲರಿಗೂ ದ ಎಲ್ಲರಿಗೂ ಬಾಲಾಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನನ್ನ ಚಾನಲ್ ಎಲ್ಲರನ್ನೂ ನೋಡಿ, ಎಲ್ಲರೂ ನನಗೆ ವ್ಯೂಸ್ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ, ನಮ್ಮ ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. Thank you. ಗಡ ಗಡ ಕಸ ಹೊಡೆದು ಒಳಗಡೆ ಏನಾರ ಅವಳಿಗೆ ಹೆಚ್ಚು ಕೊಡೋದು ಪಡೋದು ಮಾಡಕ್ಕೆ ಹೋಗ್ಬೇಕೀಗ. ಬೇಗ ಬೇಗ ಬಾಗಿಲು ತೊಳೆದು ಹೋಗ್ಬೇಕು. ಉಸ್ ಉಸ್. ಅತ್ತೆ, ಆ ಬಾಗಿಲು ತೊಳೆದ್ಮೇಲೆ ಇದೊಂಚೂರು ಸೊಪ್ಪು ಬಿಡಿಸ್ಕೊಡ್ರಿ, ತಿಂಡಿ ರೆಗಿಡಿ ಆಗೈತಿ, ತಿನ್ಬರ್ರಿ. ಆತ್ ಕಣವ, ಅಲ್ಲಿಟ್ಟು ಹೋಗು, ಸೊಪ್ಪು ಬಿಡ್ಸ್ಕೊಂಬಂದು ತಿಂತೀನಿ ನಾನು. ಹ್ಞೂ ಸರಿ, ಬೇಗ ಬರ್ರಿ. ಇವತ್ತು ಆ ಚಿಂಟುದು ಕ ಶಾಲಿ ಫಸ್ಟ್ನೇ ದಿವಸ ಕಣವ, ಅವನಿಗೆ ಗಡಗಡ ತಿಂಡಿ ತಿನ್ನಿಸಿ ರೆಡಿ ಮಾಡು, ಅವನಿಗೆ ಒಳ್ಳೆ ಬಟ್ಟೆ ಹಾಕು ಅವನ ಜೊತೆ. ಹ್ಞೂ ಸರಿ. ಸೊಪ್ಪು ಸೋಸ್ಕೊಂಡು ಸಾರು ಮಾಡೋಕ್ಕಾಗಲ್ಲ ಈಕಿಗೆ, ಇದನ್ನು ತಂದು ಕೊಡ್ತಾಳೆ ಸೋ ಸೋ ಅಂತ.
ಅಕ್ಕ ಅಂಬುಜಕ್ಕ, ಆ, ಚೀಟಿ ರೊಕ್ಕಂತೆ ಕೊಡು. ಇವತ್ತು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬ್ಯಾಂಕಿಗೆ ಚೀಟಿ ದುಡ್ಡು ಕಟ್ಬೇಕು ಎಲ್ಲರೂ ಸೇರಿಸಿ. ನೀನು ನಿನ್ನೆನೆ ಕಟ್ಬೇಕಾಗಿತ್ತು, ಕೊಡಲ್ಲ ನೀನ್ ಚೀಟಿ ರೊಕ್ಕನ? ಕೊಡಿ ಈಗ. ನೀವೇ ಸರಸ್ವತಮ್ಮನ ಮನೆ ಬಂದು ಕಟ್ಬೇಕವ, ನಾವು ನಿಮ್ಮ ಮನೆ ಬಾಗಿಲಿಗೆ ಬರ್ಬೇಕು ನೋಡು. ನಾವು ಬ್ಯಾಂಕಿಗೆ ಕಟ್ಟೋದಿರೋದು ಕೊಡು, ಐದು ಸಾವಿರ ಕಟ್ಟ ಕೊಡೋದೈತೆ, ಕೊಡು ನಿಂದು.
ಅಯ್ಯ, ಐದು ಸಾವಿರ ಇಲ್ಲವಾ, ನಾನೊಂದು ಸಾವಿರ ಮಾತಾಡೀನಿ ಅಷ್ಟೇ ಆಗೋದು. ಈಗ ನಿಮ್ಮ ರೊಕ್ಕ ಹಾಕಿ ಕಟ್ರಿ, ಅಷ್ಟೇ ಆಗೋದು ನೋಡು.
ಏ ಇಲ್ಲಕ್ಕ, ಒಂದ್ ಸಾವಿರ ಕೊಡ್ತೀಯಾ? ಹ್ಞೂ ಅಷ್ಟೇ ಕೊಡು ಮತ್ತೆ. ಈಗ ಎಷ್ಟು ಈ ವಾರ ಎಷ್ಟಾಕತ್ತ ಅಷ್ಟು ಕೊಡ್ತೀವಿ, ಮುಂದಿನ ವಾರ ಮತ್ತೆ ಅದು ಕರೆಕ್ಟಾಗಿ ಮುಗಿಸ್ಬಿಡು ನಿಂದ.
ತಡಿ. ಗೀತಾ, ಗೀತಾ. ಅತ್ತೆ ಏನು ನೋಡಲ್, ಚೀಟಿ ರೊಕ್ಕ ಕೇಳಕ್ಕೆ ಭಾಗ್ಯ ಮನೆ ಬಾಗ್ಲಿ ಬಂದಾಳೆ. ಆ ಚೀಟಿ ರೊಕ್ಕ ಕೊಟ್ಟು ಕಳಿಸು ಒಂದು ಸಾವಿರ ರೂಪಾಯಿ. ಅಯ್ಯೋ, ಅದ್ರಾಗೆ ನೂರೈವತ್ತು ರೂಪಾಯಿ ನಿಮ್ಮ ಮಗ ತಗೊಂಡೋಗಿ ಕುಡ್ದಾರ, ಈಗ ಎಲ್ಲಿಂದ ಜೋಡ್ಸನ? ಇರೋದೇ ಎಂಟ್ನೂರ ಐವತ್ತು ರೂಪಾಯಿ ಈಗ. ಇವಾಗ ಅವನೇ ಅವನೇ ಕಟ್ಟಿ ಕಳಿಸ್ಲಿ, ಕರಿಯೋಗ್, ನಾವೇ ಮಾಡಕ ಕರಿತೀನಿ ತಡ್ರಿ. ಜನ ಬಂದಾಗ ಹೆಂಗ್ ಉಗುಳ್ತಾರೆ ಬಾಗ್ಲಿ ಬಾಯಿಗೆ ಅಂತ ಗೊತ್ತಾಗ್ಲಿ. ಏ ನಾಟ್ಕಾಳ್ ನನ್ನ ಮಗನೇ, ನಿನ್ನೆ ದುಡ್ಡು ತಗೊಂಡೋಗಿ ಕುಡ್ದು ಬಂದಿಯಲ್ಲ, ಭಾಗ್ಯ ಮನೆ ಬಾಗ್ಲಿಗೆ ಚೀಟಿ ಕೇಳಕ್ ಬಂದಾಳೆ, ಅದೇನು ಕೊಡ್ತೀಯ ಕೊಡು. ಹಾಳಾದವ ನನ್ನ ಹೊಟ್ಟೆ ಗುಟ್ಟೆ ಅಯ್ಯೋ ಅನ್ಸ್ತೀವ.
ಭಾಗ್ಯಕ್ಕ, ಇನ್ನೊಂದು ಎರಡು ದಿವಸ ಬಿಟ್ಟು ಕೊಡ್ತೀವಿ ತಗ. ಏ ಇಲ್ಲಪ್ಪ, ಇವತ್ತು ಬ್ಯಾಂಕಿಗೆ ಕಟ್ಟೋದು ಕೊಡು, ತಗೊಂಡು ಹೋಗ್ತೀನಿ ನಾನು ದುಡ್ಡ.
ಅಮ್ಮ ನಿನ್ನ ಹತ್ರ ಇದ್ರೆ ಕಟ್ಟಮ್ಮ, ನಾನು ಕೊಡ್ತೀನಿ ಕಟ್ಟಮ್ಮ. ವಾರ ಇಟ್ಕೊಂಡಿನಿ ದುಡ್ಡು, ಇಟ್ಟಿದ್ದ ತಕ್ಕಂತೀಯಲ್ಲ, ಮತ್ತೆ ಎಲ್ಲಿಂದ ಕಟ್ಟಣ? ಗೀತಾ, ನಿನ್ನ ಹತ್ರ ಇದ್ರೆ ಕೊಡೆ, ಏ ಸೀರೆ ಪಾರೆ ತಗೊಳಕ್ ಇಟ್ಕೊಂಡಿರ್ತೀಯ ಕೊಡೆ, ನಾನು ನಿನಗೆ ಕೊಡ್ತೀನಿ ಕೊಡೆ. ಇನ್ನೂರು ರೂಪಾಯಿ ಕೊಡ್ತೀನಿ ತಾಳೆ, ಐವತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ. ಒಂದು ರೂಪಾಯಿ ಇಲ್ಲ ನನ್ನ ಹತ್ರ. ಏಯ್, ನಿಮ್ಮ ಹತ್ರ ಯಾರು ಕೇಳ್ತಾರೆ? ನನ್ನ ಹತ್ರ ಅದಾವೆ, ನಾನೇ ಕೊಡ್ತೀನಿ ಬಿಡ್ರಿ. ಎಲ್ಲದಾವ ನಿನ್ನ ಹತ್ರ ತಕ್ಕೊಡಮ. ಥೂ, ಇವತ್ತು ರಾತ್ರಿ ಕುಡಿಯಕ್ಕೆ ಅಂತ ಇಟ್ಕೊಂಡಿದ್ದ ದುಡ್ಡು ಬಿಡಲ್ಲ, ಅದ್ರನ್ನು ಇಸ್ಕಂತಾವ್.
ಥು, ಇದನ್ನು ಕೊಡ್ಬೇಕು ನಾನೀಗ. ತಗೊಳ್ಳಿ ನಿನ್ ದುಡ್ಡ. ಏ ನಂಗೆ ದಿನ ತಗೊಂಡೋಗಿ ಕುಡ್ದು ಬಿಡ್ತೀನಿ ನಾನು ಹಂಗಾಡ್ತಾಳೆ. ತಗೊಳ್ಳಿ ನಿನ್ ದುಡ್ಡ. ಈ ಇವ್ರ ಹತ್ರ ಎಲ್ಲಿಂದ ಬಂದ್ವು ದುಡ್ಡು? ನಿಮ್ಮ ಹತ್ರ ಎಲ್ಲಿದ್ವು ದುಡ್ಡು? ಹ್ಮ್ ಮರ ಹಾಕಿ ನಿತ್ಲಾಗೆ ಬಿಟ್ವು. ತಗ ಕೊಡ್ರಿ ಫಸ್ಟ್ ನಮ್ ದುಡ್ಡದು. ಅಕ್ಕ ಭಾಗ್ಯಕ್ಕ ತಗ, ಈ ವಾರದ ಕೊಟ್ಟತಿ, ಮತ್ ಮುಂದಿನ ವಾರ ಜೋಡ್ಸ್ಕೊಡ್ತೀವಿ.
ಸರಿ ಬಿಡವ.
ಈ ಗೀತಾ, ಇವನ ಹತ್ರ ಐನೂರು ರೂಪಾಯಿ ದುಡ್ಡು ಎಲ್ಲಿಂದ ಬಂತೆ? ಆ ಐನೂರು ರೂಪಾಯಿ ಎಲ್ಲಿಂದ ಬಂತು ಇವನಿಗೆ? ನೆನ್ನೆನ ಇಲ್ಲ ದುಡ್ಡಿಲ್ಲ ಅಂತ ಕುಡ್ದೋಗೇನೆ, ಸಾಲ ಪಾಲ ಮಾಡ್ಯಾನ ಏನು? ಏ ಈ ಹುಡುಗ ಏನ್ ಸಾಲ ಮಾಡ್ಕಂತಿದ್ದೆ ಏನಪ್ಪ? ಸಾಲಗಾರರು ಮನೆ ಬಾಗ್ಲಿ ಬಂದಾಗ ಗೊತ್ತಾಕತ್ತಾಳ್ ಏನ್ ಮಾಡ್ಯಾರೆ ಅಂತ. ಹುಡುಗನ್ ಫಸ್ಟ್ ಬಟ್ಟೆ ಹಾಕಿ ರೆಡಿ ಮಾಡು, ಅದೇ ಮತ್. ಏ ಚಿಂಟು ಹೋಗಪ್ಪ, ಬಟ್ಟೆ ಹಾಕೊಂಡು ರೆಡಿಯಾಗಿ ಹೋಗು. ತಿಂಡಿ ತಿನ್ನಿಸ್ತೀನಿ, ತಿಂಡಿ ತಿಂದು ಬ್ಯಾಗ್ ಹಾಕೊಂಡು ಸಾಲಿ ಬ್ಯಾಗ್ ಹಾಕೊಂಡು ಸಾಲಿಗೆ ಹೋಗು. ಪವಿತ್ರನ ಜೊತೆಗೆ ಹೋಗಪ್ಪ. ನೋಡಂತಾಗ ತಿಂಡಿ ತಿನ್ನು, ಅಜ್ಜಿ ಜೊತೆ ಮಾಡಿ ಕಳಿಸ್ತೀನಿ.
ಅಮ್ಮ ಅಮ್ಮ ನೋಡುವ ಇಲ್ಲ ನನ್ನ ಡ್ರೆಸ್.
ಅಯ್ಯೋ ಅಯ್ಯೋ, ಗ್ಲಾಸು, ಟೋಪಿ, ಸೂಟು, ಹಿಂಗಲ್ಲ ಕಣಪ್ಪ ಸಾಲಿಗೆ ಹೋಗೋದು. ನೀನೇನ ಆಫೀಸರ್ ಕೆಲ್ಸಕ್ಕೆ ಹೊಂಟೀಯ? ಸಾಲಿಗೆ ಹೋಗೋದು ಹಿಂಗ? ತಡಿ, ನಿಮ್ಮ ಅಜ್ಜಿ ನೋಡಿದ್ರೆ ಏನ್ ನಗ್ತತ್. ಆದ್ರೂ ಮಗ ಭಾರಿ ಚಂದ ಕಾಣ್ತದಿ ಕಣಪ್ಪ, ಆಫೀಸರ್ ಆಗಪ್ಪ, ಚೆನ್ನಾಗಿ ಓದಿ. ಮತ್ತು ಹಿಂಗ್ ಹೋಗ್ಬಾರ್ದು, ಈ ಕನ್ನಡಕ ಈ ಟೋಪಿ ಎಲ್ಲ ತೆಗೆದು ಒಂದ್ ಶರ್ಟ್ ಹಾಕೊಂಡು ಒಂದ್ ಚಡ್ಡಿ ಹಾಕೊಂಡು ಒಂದ್ ಬ್ಯಾಗ್ ತಗೊಂಡು ಹೋಗಪ್ಪ.
ಇಲ್ಲ, ನಾನು ಹಿಂಗೆ ಹೋಗೋದು, ನಾನು ಹಿಂಗೆ ಹೋಗ್ತೇನೆ.
ಥೂ, ಎಡವಟ್ಟು ಹುಡುಗ, ಎಡವಟ್ಟು ಉಟ್ಬಿಟ್ಟಿ ನನ್ನ ಹೊಟ್ಟೆ. ಏನಿದು? ಇದ್ಯಾರಿದು?
ಅಜ್ಜಿ ನಾನು ಚಿಂಟು. ನಮ್ಮ ಅಜ್ಜಿ ಗುರ್ತಿಡಕ್ಕೆ ಆಗಿಲ್ಲ.
ಏಯ್, ಸಾಲಿಗೆ ಹೋಗೋದು ಹಿಂಗಲ್ಲ, ಮಂಗ್ ರೆಡಿ ಆದಂಗಾಗಿಯಲ್ಲ. ಸಾಲಿಗೆ ಹಿಂಗಲ್ಲಪ್ಪ, ಸಾಲಿಗೆ ಕನ್ನಡಕ ಪನ್ನಡಕ ಹಾಕೊಂಡು ಹೋಗ್ಬಾರ್ದು, ಸಾಲಿ ಮೇಷ್ಟ್ರು ಒಳ ಸೇರ್ಸಲ್ಲ.
ನಾನು ಹಿಂಗೆ ಹೋಗೋದು, ನಾನೇನು ಚೇಂಜ್ ಮಾಡಲ್ಲ ನೋಡು, ನಾನು ಹಿಂಗೆ ಹೋಗ್ತಾನೆ.
ಮತ್ತೆ ಅವನು ಹೋಗ್ಲಿ ಸುಮ್ಮನಿರಿ, ನಮ್ಮ ಮಾತು ಕೇಳಲ್ಲ. ಅಲ್ಲಿ ಹೋದ್ಮೇಲೆ ಎಲ್ಲ ತಗ್ಸಿ ಬ್ಯಾಗಿಗೆ ತುಂಬಿಸಿ ಬರೀ ಚಡ್ಡೆ ಕಳಿಸ್ತಾರಲ್ಲ, ಇನ್ನೊಂದ್ ದಿವಸ ಮತ್ತೆ ಹಾಕೊಂಡು ಹೋಗಲ್ಲ ಅವನೇ. ಅವನಿಗೆ ಒಂಚೂರು ತಿಂಡಿ ತಿನ್ನಿಸ್ತೀನಿ, ಅವನಿಗೆ ಸಾಲಿ ಕರ್ಕೊಂಡು ಹೋಗ್ಬಿಟ್ಟು ಬರ್ರಿ. ನಿನ್ ಟೋಪಿ ನೋಡ, ನಿನ್ ಕನ್ನಡಕ ನೋಡ, ನಿನ್ ಅಂಗಿ ನೋಡ, ಈಗಲೇ ಹಿಂಗಾಡ್ತೀನಿ ನೀನು. ನಿನ್ ದೊಡ್ಡಣ್ಣ ಆದ್ಮೇಲೆ ಯೋಸ್ ಚೆನ್ನಾಗಿ ಟೋಪಿ ಹಾಕನಲ್ಲ ನೀನು. ಆ ನೀನು ಈಗಲೇ ಮನೆಯವರಿಗೆ ಟೋಪಿ ಹಾಕ್ತದೀಯ, ಬಲು ಬಿಡ ನಿಂದು. ಓ ಮೋಜ್ಗಾರ ನೀನು.
ನೀನು ಮೋಜಗಾರ.
ಆದ್ರೂ ಚಿಂಟು ಮಗ ಭಾರಿ ಚೆನ್ನಾಗಿ ಕಾಣ್ತಿದ್ದಿ ಕಣಪ್ಪ ಇದ್ರಾಗೆ. ನನ್ನ ದೃಷ್ಟಿನ ತಕ್ಕದ್ ಕಣಪ್ಪ ನಿನಗೆ. ಅಯ್ಯೋ ಮಗ, ಹಿಂಗೆ ಓದಿ ಚಲೋ ಓದಿ ಆಫೀಸರ್ ಆಗಪ್ಪ ನೀನು. ನಿಮ್ಮ ಅಪ್ಪನಂಗೆ ಕುಡುಕನ ಬೇಡಪ್ಪ. ಹೌದು, ನಿಮ್ಮ ಅಪ್ಪಗೆ ಐನೂರು ರೂಪಾಯಿ ಬಂದತಲ್ಲಲ್ಲಿ, ಯಾರು ಕೊಟ್ಟಿದ್ದವರು ಐನೂರು ರೂಪಾಯ? ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಡೈಲಿ ನೋಡಿ ಸಪೋರ್ಟ್ ಮಾಡಿ. ಐನೂರು ರೂಪಾಯಿ ಹೆಂಗೆ ಬಂತು ಅಂತ ನಾಳೆ ಕಂಡಿಡಿಯೋಣ, ನನ್ನ ಜೊತೆಗೆ ಬರ್ರಿ.